ಇವತ್ತು ದರ್ಶನ್ ಮತ್ತು ಉಳಿದಂಥ ಎಲ್ಲ ಆರೋಪಿಗಳನ್ನ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ರೆಗ್ಯುಲರ್ ಬೇಲ್ ಕೊಟ್ಟಿದೆ ಅಂದ್ರೆ ಇದರಲ್ಲಿ ದರ್ಶನ್ ಅವ್ರನ್ನ ಯಾವ ರೀತಿ ಪ್ರಕರಣದಲ್ಲಿ ಸಿಗಾಕ್ಸಲಾಗಿತ್ತು ಅನ್ನೋದು ನಮ್ದು ವಾದ ಆಗಿತ್ತು ಹಿರಿಯ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ಮತ್ತೆ ಸಂದೇಶ್ ಚೌಟಾ ಮತ್ತೊಬ್ಬ ಹಿರಿಯ ವಕೀಲರು ಮತ್ತೆ ಇನ್ನೊಬ್ರು ಹಿರಿಯ ವಕೀಲರನ್ನ ಅರುಣ್ ಶಾಮ್ ಅವರು ವಾದ ಮಂಡನೆ ಮಾಡಿದ್ರು ಆ ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಇವತ್ತು ಮನೆ ಉಚ್ಚ ನ್ಯಾಯಾಲಯ ಶರತ್ತುಬದ್ಧ ಜಾಮೀನ ಆರೋಪಿಗಳು ಕೊಟ್ಟಿದೆ ಸರ್ ಅಂದ್ರೆ ಕಂಡೀಷನ್ಸ್ ಈ ಆರೋಪಿಗಳು ಪ್ರಕರಣದಲ್ಲಿರುವಂತಹ ಸಾಕ್ಷಿಗಳನ್ನ ಸಾಕ್ಷಿದಾರನ್ನ ಬೆದರಿಕೆ ಹಾಕಬಾರ್ದು ಆಮೇಲೆ ಪ್ರಕರಣದಲ್ಲಿರುವಂಥ ಯಾವುದೇ ಸಾಕ್ಷಿಗಳನ್ನ ನಾಶ ಮಾಡಬಾರ್ದು ಹಾಗೆ ನ್ಯಾಯಾಲಯದ ಜುರಿ ಶಿಕ್ಷಣ ಅಂದ್ರೆ ಅದನ್ನ ನ್ಯಾಯಾಲಯದ ಪರಿಮಿತಿನ ಬಿಟ್ಟು ಹೋಗಬಾರ್ದು ಅನ್ನೋಂಥ ಒಂದಷ್ಟು ಷರತ್ತುಗಳನ್ನ ವಿಧಿಸಿದ್ದಾರೆ ಉಳಿದಂತ ಷರತ್ತುಗಳು ನಮಗೆ ಆದೇಶದ ಪ್ರತಿ ಸಿಕ್ಕದ ನಂತರ ನಮ್ಗೆ ಗೊತ್ತಾಗುತ್ತೆ ಆದೇಶದ ಸಂಬಂಧಪಟ್ಟಂಗೆ ಏನಿದೆ ಸರ್ ಈಗ ಮಧ್ಯಂತರ ಆದೇಶ ಇತ್ತು ಅದಾದ ಮುಗಿತ್ತು ಮುಕ್ತಾಯದ ಬಳಿಕ ಆಪರೇಷನ್ ಬಗ್ಗೆ ನಮಗೆ ಮಾನ್ಯ ಉಚ್ಚ ನ್ಯಾಯಾಲಯ ಮಧ್ಯಂತರ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಅದರ ಮಾಹಿತಿ ಯಾವ್ದನ್ನೂ ಸಹ ಮಾಧ್ಯಮಕ್ಕೆ ಹಂಚ್ಕೋಬಾರ್ದು ಅನ್ನೋದೊಂದು ಕಂಡೀಷನ್ ಇವತ್ತಿಗೂ ಇದೆ ಆದ್ರಿಂದ ಆ ಮಾಹಿತಿನ ತಮ್ಗೆ ನಾನು ಹಂಚ್ಕೊಳ್ಳೋಕೆ ಕ್ಷಮೆ ಇರಲಿ ಹೌದು ಆದೇಶದ ಪ್ರತಿ ನಮ್ಗಿನ್ನೂ ಸಿಕ್ಕಿಲ್ಲ ಸರ್ ಆ ಕಂಡೀಷನ್ ಅಂದ್ರೆ ಆ ಶರತ್ ಇದೆಯೋ ಅನ್ನೋದು ನಮ್ಗೆ ಅರ್ಜಿ ಆದೇಶದ ಪ್ರತಿ ಸಿಕ್ಕಿದ ನಂತರ ಗೊತ್ತಾಗುತ್ತೆ ಸರ್ ಯು